ಸರ್, ಇತ್ತೀಚೆಗೆ ಧೈರ್ಯಶೀಲ್ ಮಾನೆ ಅಂತಕ್ಕಂಥ ಮಹಾರಾಷ್ಟ್ರ ಸಂಸದರೊಬ್ಬರು ಬೆಳಗಾವಿ ಡಿಸಿ ವಿರುದ್ಧ ಹಕ್ಕುಚ್ಯುತಿಯನ್ನ ಮಂಡನೆ ಮಾಡಿದ್ದಾರೆ ಸರ್. ಈ ವಿಚಾರದಲ್ಲಿ ಒಂದ್ ಒಂದ್ ವೇಳೆ ಡಿಸಿ ವಿರುದ್ಧ ಹಕ್ಕುಚ್ಯುತಿ ಆದ್ರೆ ರಾಜ್ಯಕ್ಕೊಂದು ಒಂದು ರೀತಿ ಕಪ್ಪು ಚುಕ್ಕಿ ಆಗುತ್ತೆ.
ಇಲ್ಲಿಲ್ಲ, ಅದು ನೋಡ್ಬೇಕು. ಇನ್ನೂ ಅವ್ರು ಕೊಟ್ಟಿದ್ದಾರೆ ಅಷ್ಟೇ. ಅದು ಇನ್ನೂ ಅವ್ರ ಕಮಿಟಿ ಮುಂದೆ ಹೋಗ್ಬೇಕು, ಚರ್ಚೆ ಆಗಬೇಕು. ಅವರು ವೈಲೇಟ್ ಮಾಡಿದಾರೆ ಕೂಡ ಭಾಳ ಮುಖ್ಯ. ನಮ್ಮ ಪ್ರಕಾರ ಡಿ ಸಿ ಅವರು ಅಂತ ವೈಲೇಟ್ ಏನು ಮಾಡಿಲ್ಲ ಅಂತ ನಮ್ಮ ವ್ಯೂ ಇದೆ, ವಾದ ಇದೆ. ಸೊ ಬರಲಿ, ಅಲ್ಲಿಂದ ಏನು ಅವರಿಂದ ಮುಂದೆ ಪ್ರೊಸೀಜರು ನೋಟಿಸ್ ಬಂದ್ಮ್ಯಾಗ ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋಣ.
ರಾಜ್ಯದ ಸಂಸದರು ಧ್ವನಿ ಎತ್ತಬೇಕು ವಿಚಾರದಲ್ಲಿ ಅಂತ.
ಹಾಂ, ನೋಡೋಣ, ಅವರು ಎತ್ತಬೇಕು. ನೋಡೋಣ, ನಾವು ಲೀಗಲಾಗಿ ಫೈಟ್ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಮೊದಲು ನೋಟಿಸ್ ಬರಲಿ, ಯಾಕಂದ್ರೆ ಅವ್ರು ಹೇಳಿದಾರೆ ಅಷ್ಟೇ. ಮನವಿ ಅವ್ರು ಕೊಡ್ಬೇಕು, ಸ್ಪೀಕರ್ ಕೊಡಬೇಕು. ಅವರು ಸ್ಪೀಕರ್ ಕೊಟ್ಟ ಮ್ಯಾಗ ಅವ್ರು ಕಮಿಟಿಗೆ ಕಳಿಸ್ಬೇಕು. ಕಮಿಟಿಯಿಂದ ಅದು
ರಾಜ್ಯದ ನೆಲ ಜಲ ವಿಷಯ ಬಂದಾಗ ನಮ್ಮ ಎಂ ಪಿಗಳು ಯಾಕೆ ಸುಮ್ ಕುಂದಿರ್ತಾರ ಅಂತೇಳಿ.
ಇಲ್ಲ
ಇಪ್ಪತ್ತೆಂಟು ಜನ ಅದಾರ ಸರ್, ಯಾರೂ ಮಾತಾಡಲ್ಲ ಅಂತ.
ಇಲ್ಲ, ನೋಡೋಣ, ಅದು ಎಷ್ಟು ಮಟ್ಟಿಗೆ ಅವರು ನೋಟಿಸ್ ಕೊಟ್ಟಿದ್ದಾರೆ ಇಲ್ಲ ಅದು ಭಾಳ ಮುಖ್ಯ. ಕೊಟ್ಟಿದ್ರೆ ಮುಂದೆ ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ.
ಸರ್, ಈಗ ಜನವರಿ ಇಪ್ಪತ್ತೊಂದಕ್ಕೆ
ಅದಕ್ಕೆ ಲೀಗಲಾಗಿ ಹೋರಾಟ ಮಾಡೋಣ.
ಸರ್ ಜನವರಿ ಇಪ್ಪತ್ತೊಂದಕ್ಕೆ ಗಡಿ ವಿವಾದ ಇದೆ, ಸುಪ್ರೀಂ ಕೋರ್ಟ್ ಹಿಯರಿಂಗ್ ಬರ್ತಾ ಇದೆ. ಅದನ್ನು ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಅವ್ರು ಕೊಟ್ಟಿದ್ದಾರೆ, ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡೋ ಸಲುವಾಗಿ ಅನಿಸ್ತಾ ಇದೆ ಅವರು.
ಇಲ್ಲ, ಅದು ಯಾರು ನೋಡ್ರಿ, ಆ ಡಾಕ್ಯುಮೆಂಟ್ಸ್ಗೂ ಅದಕ್ಕೂ ಏನು ಸಂಬಂಧ ಇಲ್ಲ. ಅದು ಎಲ್ಲಿ ಹಳೆ ಕತೆ, ಅದು ಕೇಸ್ ಹಾಕಿದ್ದು ಹಳೇದು, ವಿಚಾರ ಕೂಡ ಹಳೇದು. ಇವತ್ತಿನ ಪರಿಸ್ಥಿತಿ ಬೇರೆ, ಆವತ್ತಿನ ಪರಿಸ್ಥಿತಿ ಬೇರೆ. ನಾವು ಇದು ನಿಂತ ಜಾಗ ಕೂಡ ಇದು ಮಹಾರಾಷ್ಟ್ರ ಸೇರ್ಬೇಕು ಬಹುಶಃ. ಇದು ಇದು ಹಾಗೆ ಮಾರ್ಕಿತ್ತು ಅದು. ರೈಲ್ವೆ ಸ್ಟೇಷನು, ವಡಗಾಂವ್ ಇದೆಲ್ಲ ಕಾಸ್ಬಾಗ್ ಎಲ್ಲ ಮಹಾರಾಷ್ಟ್ರದಲ್ಲಿ ಗುರುತಿಸಲ್ಪಟ್ಟಿತ್ತು. ಈಗ ಆ ಪರಿಸ್ಥಿತಿ ಇಲ್ಲ. ಸೊ ಅದನ್ನು ನೋಡ್ಕೊಂಡು ಈಗ ಮಾಡಲಿಕ್ಕಾಗಲ್ಲ. ಉಚ್ಗಾಂವ್ ಅಂತ ಪ್ರದೇಶ ಕೂಡ ಇವತ್ತು ಕರ್ನಾಟಕದಲ್ಲೇ ಉಳಿಯುವಂಥ ಪರಿಸ್ಥಿತಿ ಇದೆ. ಸೊ ಅದು ಹಳೆ ಐವತ್ತು ವರ್ಷದಿಂದ ಮಾಡಿದಂಥ ಒಂದು ವರದಿ ಇವತ್ತಿಗೆ ಅದು ಪ್ರಶಸ್ತ ಆಗೋಲ್ಲ ಅಂತ ನಮ್ಮ ಭಾವನೆ.
ಮಹಾಜನ್ ಅವ್ರು.
ಸೊ ಸರ್ಕಾರ, ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ ಯಾವ ಊರು ಎಲ್ಲಿ ಉಳಿಬೇಕಂತ. ಬಹುಶಃ ಇನ್ನು ಮಾಡೋದು ಭಾಳ ಕಷ್ಟಕರ ಕೆಲಸ. ಆದರೂ ನೋಡೋಣ, ಸುಪ್ರೀಂ ಕೋರ್ಟು ಯಾವ ರೀತಿ ನಿರ್ಧಾರ ಮಾಡ್ತೈತೆ ಅದ್ರ ಬಗ್ಗೆ ನೋಡೋಣ, ಬಂದ ಮೇಲೆ ನೋಡೋಣ.
ಸರ್, ಈಗ ಬೆಳಗಾವಿಯಲ್ಲಿ ಇತ್ತೀಚೆಗೆ ಈ ಪೋಕ್ಸೋ ಪ್ರಕರಣಗಳು ಜಾಸ್ತಿ ಆಗ್ತಾ ಇದಾವೆ. ಪೊಲೀಸರು ಮಾತ್ರ ಸರಿಯಾಗಿ ಕೇಸುಗಳನ್ನ ಮಾಡ್ಕೊಳ್ತಾ ಇಲ್ಲ.
ಎಲ್ಲ ಮಾಡ್ಬೇಕು ಅವ್ರಿಗೆ, ಯಾಕಂದರೆ ಅದಕ್ಕೆ ಪ್ರಿಯಾರಿಟಿ ಕೊಡಬೇಕದು ಅಂತ ಕೊಡಬೇಕು. ಯಾವುದೇ ಯಾರದೇ ರಾಜಕೀಯ ಒತ್ತಡಕ್ಕೆ ಬರಬಾರ್ದು ಮತ್ತು ಅದನ್ನ ತಕ್ಷಣ ಕೇಸ್ ರಿಜಿಸ್ಟರ್ ಆಗ್ಬೇಕು ಅದು.
ಸಚಿವ ಸಚಿವರೊಬ್ಬರ ಒತ್ತಡಕ್ಕೆ ಮಣಿದು ಒಬ್ಬರನ್ನ ಕೇಸೇ ಹಾಕಿಲ್ಲ ಸರ್, ಒಂದು ಗ್ರಾಮೀಣ ಸ್ಟೇಷನ್.
ಪೋಕ್ಸೋ ಅಲ್ಲಿ ಪೋಕ್ಸೋ ಕೇಸ್ ಆದ್ರೂ ಸಹಿತ ಅವ್ರನ್ನ ತಕ್ಷಣ ಅಲ್ಲಿ.
ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯೊಳಗೆ ಅವರು ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದು ಎಲ್ಲ ದಾಖಲೆಗಳಿದ್ರು ಕೂಡ ಸ್ವತಃ ಗ್ರಾಮಸ್ಥರೇ ಅವ್ರಿಗೆ ಹೊಡೆದು ಪೊಲೀಸರಿಗೆ ಒಪ್ಸಿದ್ರು. ಪೋಕ್ಸೋ ಕೇಸಲ್ಲಿ ಠಾಣೆ ಜಮೀನು ಕೊಟ್ಟು ಕಳಿಸಿರುವಂತದ್ದು ಸರ್.
ಇಲ್ಲ, ನೋಡೋಣ ಅದ್ರ ಬಗ್ಗೆ. ಇವತ್ತು ನಾನು ಪತ್ರಿಕೆಯಲ್ಲಿ ನೋಡಿದೆ, ಸಂಜಯ್ ಪಾಟೀಲ್ ಅವರು ಏನೋ ಆರೋಪ ಮಾಡಿದ್ದಾರೆ. ಕಮಿಷನರ್ ಗಮನಕ್ಕೆ ತರ್ತೀವಿ, ಇದ್ದರೆ ಅದನ್ನು ಆ್ಯಕ್ಷನ್ ತೊಗೊಳಕ್ಕೆ ಹೇಳ್ತೀವಿ.
ಸಚಿವರು ಒತ್ತಡಕ್ಕೆ ಮಣಿತಾ ಇದ್ದಾರೆ ಪೊಲೀಸರು ಅನ್ನುವಂಥದ್ದು ಕೂಡ ಆರೋಪ ಕೇಳಿ ಬರ್ತಾ ಇದೆ.
ನೋಡೋಣ, ಇಲ್ಲ ಹಾಗೆ ಮಾಡ್ಲಿಕ್ಕೆ ಆಗೋಲ್ಲ, ಯಾಕಂದರೆ ಆ ರೀತಿ ಇದ್ದರೆ ಕೇಸ್ ರಿಜಿಸ್ಟರ್ ಮಾಡಲೇಬೇಕು.
ಅಲ್ಲ, ಪೋಕ್ಸೋ ಕೇಸಲ್ಲಿ ಕೂಡ ಈ ರೀತಿ ಒತ್ತಡಗಳನ್ನ ಹೇರುವಂತದ್ದು ನಡೀತಾ ಇದೆ ಅನ್ನೋ.
ನೋಡೋಣ, ಅದ್ರ ಬಗ್ಗೆ ಕಮಿಷನರ್ಗೆ ಹೇಳ್ತೀನಿ, ಅವ್ರಿಗೆ ಹಂಗಿದ್ರೆ ಅದನ್ನು ಆ್ಯಕ್ಷನ್ ತೊಗೊಳಕ್ಕೆ ಹೇಳ್ತೀವಿ.
Sir, H K H K ಮೊನ್ನೆ
ಪೋಕ್ಸೋ ಕೇಸ್ ಬಂದಾಗ ಎ ಪಿ ಎಂ ಸಿ ಪೊಲೀಸರು ಆಫ್ಟರ್ ಸೆಷನ್ ಬರ್ರಿ ಅಂತ ಹೇಳಿ ಅವ್ರಿಗೊಂದು ಇಪ್ಪತ್ತೈದು ದಿನ ಓಡಿಸ ಇದು ಮಾಡಿದ್ದಾರೆ.
ಮೊನ್ನೆ ಕ್ಯಾಬಿನೆಟ್ ಒಳಗೆ ಸರ್.
ಹಾಂ,
ಇವತ್ತು ಕೇಸ್ ಹಿಯರಿಂಗ್ ಕೇಳ್ತಾ ಎನ್ಕ್ವೈರಿ ಮಾಡ್ತಾ ಇದ್ದಾರೆ.
ನನಗೆ ಗೊತ್ತಿಲ್ಲ, ಅದಕ್ಕೆ ಕಮಿಷನರ್ಗೆ ಹೇಳೋಣ, ಇದು ಯಾವಾಗ ಬಂದಿರೋ ಅವರು, ಯಾಕೆ ಲೇಟ್ ಆಯಿತು, ಯಾರು ವಾಪಸ್ ಕಳಿಸ್ರು, ಎಲ್ಲ ಸಂಬಂಧಪಟ್ಟವನ್ನೇ ಎನ್ಕ್ವೈರಿ ಚರ್ಚೆ ಮಾಡಲಿ ಮಾಡ್ಬೇಕು ನೋಡೋಣ.
ಎರಡು ಸಪ್ರೇಟ್ ಅದಾವ ಸರ್. ಒಂದು ಎ ಪಿ ಎಂ ಸಿ ಬೇರೆ ಐತಿ, ಒಂದು ಬೆಳಗಾವಿ ಗ್ರಾಮೀಣ ಬೇರೆ.
ಬೆಳಗಾವಿ ಗ್ರಾಮೀಣದ್ದು ಬೇರೆ ಐತೆ ಸರ್.
ನೋಡೋಣ, ಎರಡು ಕಮಿಷನರ್ ಅಂಡ್ರೆ ಬರ್ತೈತಿ ಎರಡು ಅವ್ರಿಗೆ ಹೇಳೋಣ.
ಸರ್, ಮೊನ್ನೆ ಕ್ಯಾಬಿನೆಟ್ ಒಳಗೆ ಇದು ಫ್ಲೈಓವರ್ ಪ್ರಾಜೆಕ್ಟ್ ಇದಾಗಿದೆ ಸರ್. ಇನಿಷಿಯೇಟ್ ಯಾವಾಗ ಮಾಡ್ಬೋದು
ಇನಿಷಿಯೇಟಿವ್ ವಿದಿನ್ ಟೂ ಮಂತ್ಸ್ ಅಂತ ಹೇಳಿದ್ದೀನಿ ನಾನು. ಯಾಕಂದ್ರೆ ಟೆಂಡ್ರ್ ಆಗಬೇಕದು.
ಓಕೆ,
ಟೆಂಡ್ರ್ ಆದಮೇಲೆ ಒಂದು ಟೂ ಮಂತ್ಸ್ ಆರ ಬೇಕಾಗ್ತಿರೋದು. ಅಂದರೆ ಫೆಬ್ರವರಿ ಎಂಡ್ ಅಥವಾ ಮಾರ್ಚ್ ಫಸ್ಟ್ ವೀಕ್ನಾಗೆ
ಸರ್ ಮೊನ್ನೆ ಎಚ್ ಕೆ ಪಾಟೀಲ್ರು
ಟೆಂಡರ್?
ಅಂದ್ರೆ ಕಾಮಗಾರಿ ಪ್ರಾರಂಭ ಮಾಡ್ತಾರೆ.
ಕಾಮಗಾರಿನ ಆಕೈತೆ ಸರ್.
ಹಾಂ,
ಸರ್, ಈಗ ಒಂದು ಸರ್ ಏನಂತಂದ್ರೆ
ಸರ್ ಸರ್ ಎಷ್ಟು ಕೋಟಿ ಸರ್? ಎಷ್ಟು ಕೋಟಿ ಸರ್ ಅದು?
ಜಿಲ್ಲೆಯನ್ನ ವಿಭಜನೆ ಮಾಡುವ ನಿಟ್ಟಿನಲ್ಲಿ ಎಚ್ ಕೆ ಪಾಟೀಲ್ರು ಶೀಘ್ರದಲ್ಲಿ ಆಗತ್ತ ಅಂತ ಒಂದು ಹೇಳಿಕೆ
ಸರ್, ಎಷ್ಟು ಕೋಟಿ ಅದನ್ ಅದನ್
ಎರಡು ನೂರ ಎಪ್ಪತ್ತು ಐದು ಏನಿದ್ರೆ ಎಪ್ ಎರಡು ನೂರ ಎಪ್ಪ ಎಪ್ಪತ್ತೈದು ಇರಬೇಕು ಮೋಸ್ಟ್ಲಿ.
ಕೊಟ್ಟಿದ್ರು ಸರ್.
ಸರ್, ಮೊದ್ಲಂಗೆ ನೀವು ಪ್ಲಾನ್ ಪ್ರಕಾರ ಮಾಡಿದ್ದು, ಮತ್ತೆ ಏನು ಸ್ವಲ್ಪ ಬದಲಾವಣೆ ಏನಾದ್ರು?
ಇಲ್ಲ ಇಲ್ಲ, ಅದೇ ಆತ ಅದೇ ಪ್ರಕಾರ ಮಾಡಿದ್ವಿ. ಯಾವುದೇ ಲ್ಯಾಂಡ್ ಅಕ್ವಿಸಿಷನ್ ಇಲ್ಲ ರೀ, ಯಾರಿಗೂ ಡಿಸ್ಟರ್ಬ್ ಕೂಡ ಆಗೋಲ್ಲ. ಸೊ ಹೀಗಾಗಿ ಕಾಮಗಾರಿಗೆ ಏನು ತೊಂದರೆ ಆಗೋಲ್ಲ ರೀ.
ಸರ್, ಇದು ಮಾದರಿ ಸರ್?
ಹಲಗಾ ಮಚ್ಚೆ ಅದು ರೋಡ್ ಕೂಡ,
ಇದು ರಾಜ್ಯದಲ್ಲಿ ಇದು ಮಾದರಿ ಫ್ಲೈಓವರ್
ಆ ಜಿಲ್ಲಾ ಲೆವೆಲ್ನಲ್ಲಿ ಇದೊಂದು ಇಷ್ಟು ದೊಡ್ಡದು ಎರಡು ಕಿಲೋಮೀಟ್ರ್ ಫ್ಲೈಓವರು ಇದು ಮಾದರಿ ಬೆಳಗಾವಿ.
ಸರ್, ಬೆಳಗ್
ಸರ್?
ಹಲಗಾ ಮಚ್ಚೆ ಬೈಪಾಸ್ ರೋಡ್
ಯಾವುದೋ ಭೂ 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 ಸ್ವಾಧೀನ ಇಲ್ಲದೆ ಮಾ
ಇಲ್ಲ, ಭೂ ಸ್ವಾಧೀನ ಇಲ್ಲ, ನಮ್ಮದೇನು ಜಾಗ ಇದೆಯಲ್ಲ ಅದರಲ್ಲೇ ಮಾಡ್ತಾಯಿದ್ದೀವಿ.
ಸರ್, ಅಪ್ ಟು ಬೋಗಾರ್ ವೇಸ್ ಇದೆ sir first phase.
ಸರ್, ಹರ್ಷ ಶೆಟ್ಟಿ ಅಂತೇಳಿ ಭೂ ಸ್ವಾಧೀನ ಅಧಿಕಾರಿ ಇದ್ರು ಮೊದಲು, ಅದು ತಮ್ಮ ಇಲಾಖೆಗೆ ಬರುತ್ತಾ?
ಹಾಂ,
ಅವ್ರಿಗೆ ಯಾವ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಿ ಅಂತೇಳಿ ಆಲ್ರೆಡಿ ಇದಾಗಿದೆ. ಶಿಸ್ತು ಕ್ರಮ ಯಾವಾಗ ಕೈಗೊಳ್ತೀರಿ ಅಂತೇಳಿ
ಯಾರ ಮ್ಯಾಗ್ರ
ಸರ್?
ಯಾರ ಮ್ಯಾಗಂದ್ರೆ ಅದೆಲ್ಲ ನಮ್ಮದು ನ್ಯಾಷನಲ್ ಹೈವೇದು ಅದು ಅಲ್ಲ, ಅದನ್ನ ಆಗಿದ್ದು ನ್ಯಾಷನಲ್ ಹೈವೇದಲ್ಲಿ ಅದು.
ಹರ್ಷ ಶೆಟ್ಟಿ ಅಂತೇಳಿ ಭೂ ಸ್ವಾಧೀನ ಅಧಿಕಾರಿ ಇದ್ರು ಗೋವಾ ಮತ್ತು
ಈಗ ಈಗಾಗಲೇ ಅದ್ರ ಬಗ್ಗೆ ಚರ್ಚೆ ಎನ್ಕ್ವೈರಿ ನಡೀತಾ ಇದ್ದಾರೆ.
ಸರ್, ಬೆಳಗಾವಿ ಸರ್
ಅದನ್ನ ಅವ್ರು ನ್ಯಾಷನಲ್ ಹೈವೇದವ್ರು ಮಾಡ್ಬೇಕು ಅದು.
Sir, ಈ ಫ್ಲೈಓವರ್ ಫಸ್ಟ್ ಫೇಸ್ ಬೋಗಾರ್ ವೇಸ್ ವರೆಗೆ ಐತೆ ಸರ್.
ಬೆಳಗಾವಿ ಜಿಲ್ಲಾ ವಿಭಜನೆ ಆಗತ್ತಾ ಅಥವಾ ಇಲ್ವಾ ಅನ್ನೋದು.
ಹಾಂ, ಬೊಗಾರು ಸರ್ಗೆ ಫಸ್ಟ್ ರೀ ಅಲ್ಲಿವರೆಗೆ.
ಸೆಕೆಂಡ್ ಫೇಸ್ ತಗೋತೀವಿ ಸರ್ ಆಮೇಲೆ.
ಸೆಕೆಂಡ್ ಪೇಸು ಅದನ್ನು ತೊಗೊಳ್ತೀವಿ, ಪೂರ್ತಿ ತರ್ಡ್ ಗೇಟ್ವರೆಗೆ ಮಾಡೋ ಒಂದು ವಿಚಾರ ಇದೆ. ಫಸ್ಟ್ ಇದನ್ನು ಮುಗಿಸ್ತೇವೆ ರೀ, ಮುಗಿದ ಮೇಲೆ ಅದು ತೊಗೊತೀವಿ.
ಸರ್ ಈಗ ಬೆಳಗಾವಿ ಜಿಲ್ಲಾ ವಿಭಜನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಮತ್ತೆ ಫಾಲೋ ಅಪ್ ಆಗಿದೆನಾ ಅಥವಾ ಏನ ಏನು ಯಾವ ಸ್ಥಿತಿಯಲ್ಲಿದೆ ಅಂತ?
ಹಾಂ,
ಯಾಕಂದ್ರೆ ತಾವು ಭೇಟಿ ಆದ್ರೆ ಸಿ ಎಂ ಅವ್ರನ್ನ.
ಸದ್ಯಕ್ಕಂತಿ ಹ್ಞೂ ಸದ್ಯಕ್ಕಂತಿ ನೋಡೋಣ. ಬೆಂಗಳೂರಲ್ಲಿ ಚರ್ಚೆ ಮಾಡ್ತೇನೆ, ಬೆಂಗಳೂರಿಗೆ ಹೋಗ್ತೀವಿ. ಅವರು ಕೂಡ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಅಲ್ಲಿ ಹೋದ್ಮೇಲೆ ನೋಡೋಣ ಏನು ಬರ್ತದೆ ನೋಡೋಣ.
ಸರ್, ಹಲಗಾ ಮಚ್ಚೆದ್ದು ಅದು ಕೂಡ
ಶೀಘ್ರದಲ್ಲಿ ಶೀಘ್ರದಲ್ಲಿ ಆಗತ್ತಾ ಅಂತೇಳಿ ಎಚ್ ಕೆ ಪಾಟೀಲ್ ನಿನ್ನೆ ಹೇಳಿಕೆ ಕೊಟ್ಟಿದ್ರು ಸರ್ ಚಿಕ್ಕೋಡಿಯಲ್ಲಿ.
ಹಾಂ, ಚಿಕ್ಕೋಡಿಯಲ್ಲಿ ಕೊಟ್ಟಿದ್ದಾರೆ. ಅದೇ ಸಿ ಎಮ್ ಅವರು ಅವರೇ ಅಂತಿಮ ನಿರ್ಧಾರ ಮಾಡಬೇಕಲ್ಲ ಸಿ ಎಮ್ ಅವ್ರಿಗೆ. ಮತ್ತೊಂದು ಒತ್ತಾಯ ಮಾಡ್ತೀವಿ ಇನ್ನೊಂದು ಸಾರಿ ಅವ್ರಿಗೆ.
ಬೆಳೆ
ಸರ್, ಸಭೆ ಕರಿತೇನೆ ಅಂದಿದ್ರು, ಸಭೆ ಕರೀಲಿಲ್ಲ. ಬೆಂಗಳೂರಲ್ಲಿ ಏನಾದ್ರು ಕರೀತಾರ?
ಇನ್ನು ಬೆಂಗಳೂರಲ್ಲೇ ಕರೆ ಕರಿಬೇಕು, ಬೆಂಗಳೂರಲ್ಲೇ ಸಭೆ ಕರಿಬೇಕು.
ಯಾಕೆ ಮತ್ತೆ ಸೈಲೆಂಟ್ ಆಗತ್ತೆ ಅನ್ನೋ
ಸಭೆ ಸಭೆ ಅಂತ ಕರೀಲೇಬೇಕು, ಯಾಕಂದರೆ ಎಲ್ಲ ಶಾಸಕರ ಅಭಿಪ್ರಾಯ ಬೇಕೇ ಬೇಕು.
ಒಮ್ಮೆ ಎಲ್ಲರೂ ಎದ್ಬಿಟ್ರೆ ಸರ್, ಒಮ್ಮೆ ಎಲ್ಲ ತಾಲೂಕಿನವ್ರ ನಿಯೋಗಗಳು ಗೊಂದಲ ಸೃಷ್ಟಿ ಆಯ್ತು sir.
ಪ್ರತಿ ಪ್ರತಿಷ್ಠೆಗೆ ಇದು ಆಗ್ಲಿಲ್ಲ ಅನ್ನೋ
ಹಾಂ, ಗೊಂದಲ
ಗೊಂದಲಕ್ಕೆ ಸೃಷ್ಟಿ ಆಯ್ತು
ಗೊಂದಲಂತೆ ಆಗಿದೆ, ಅದರ ಏನು ಪ್ರಶ್ನೆ ಇಲ್ಲ. ಇನ್ನಾದ್ರೆ ಸಿ ಎಮ್ ಅವರು ಯಾವ ರೀತಿ ನಿಭಾಯಿಸ್ತಾರೆ ನೋಡೋಣ, ಕಾದು ನೋಡೋಣ.
ಸರ್. ಈಗ ಬೆಳಗಾವಿ ರಿಂಗ್ ರೋಡ್ ಬಗ್ಗೆ ಕೂಡ ಪ್ರಸ್ತಾಪ ಇತ್ತು. ಆಮೇಲೆ ಹಲಗಾ ಮಚ್ಚೆ ರೋಡ್ ಕೂಡ ಅದು ಇಲ್ಲ.
ಇಲ್ಲ, ಅದೇನು ಸಮಸ್ಯೆ ಇಲ್ಲ, ಆಗ್ತಾಯಿದೆ ಅದು, ಏನು ತೊಂದರೆ ಇಲ್ಲ ರೀ, ಆಗ್ತದೆ. ಇನ್ ಟೈಮ್ನಾಗ ಮಾಡ್ತೀವಿ ಅದನ್ನು, ಇನ್ ಟೈಮ್ನಾಗ ಮಾಡಿ ರಿಂಗ್ ರೋಡ್ದು ಇನ್ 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 ಟೈಮ್ನಾಗ ಮಾಡ್ತೀವಿ ರೀ.
ರಿಂಗ್ ರೋಡ್ sir ಅದೊಂದು ಪ್ಲಾನ್ ಮಾಡಿದ್ರಿ ಸರ್?
ಅದು ಮೊದಲಿನವ್ರಿಗೆ ಕೆಲಸ ತೊಗೋಬೇಕಾ, ರೀಟೆಂಡ್ರ್ ಮಾಡ್ಬೇಕು ಅನ್ನೋದು ನನಗೂ ಬಿದ್ದಿದ್ರೆ ಅದು. ಯಾಕಂದ್ರೆ ಭಾಳ ಡಿಲೇ ಆಗಿದೆ, ಲೇಟಾಗಿದೆ, ನಾವು ಮಾಡೋದಲ್ಲ ಅಂತ ಅವರು ಅವ್ರು ಮಾಡದೆ ಹೋದರೆ ಹೊಸ ಟೆಂಡ್ರ್ ಮಾಡಿ ಮಾಡ್ಬೇಕು ಅಷ್ಟೇ.
Okay sir, thank you sir, thank you.
Thank you.